ಕೋಲಾರ ಜಿಲ್ಲಾ ಕೇಂದ್ರದ ನ್ಯಾಯಾಲಯ ಸೇರಿದಂತೆ ಜಿಲ್ಲೆಯ ವಿವಿಧ ಅಧೀನ ನ್ಯಾಯಾಲಯಗಳಲ್ಲಿ ನಿನ್ನೆ ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಳ್ಳಲಾಗಿತ್ತು. ಹಲವು ವರ್ಷಗಳಿಂದ ಬಾಕಿ ಉಳಿದಿದ್ದ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು.
PLC ಕೇಸುಗಳು 9,000.
ದೂರದರ್ಶನದೊಂದಿಗೆ ಜಿಲ್ಲಾ ಮತ್ತು ಸೆಷನ್ಸ್ ಪ್ರಧಾನ ನ್ಯಾಯಾಧೀಶ ಜಿಎ ಮಂಜುನಾಥ್, ಸಿವಿಲ್, ಬ್ಯಾಂಕ್ ಸಾಲ ಸೇರಿದಂತೆ ಒಟ್ಟು 14,445 ಸಾವಿರ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ ಎಂದರು.
ವಹಿವಾಟು ಅಂದರೆ 52 ಕೋಟಿ ಆಗಿತ್ತು. ಲೋಕ ಅದಾಲತ್ತಲ್ಲಿ ಕೆಲವು ವಿಶೇಷವಾದ ಸವಲತ್ತುಗಳಿದೆ. ಇಲ್ಲಿ ಮೊದಲನೇದಾಗಿ ನೀವು ಯಾವುದೇ ಕೋರ್ಟ್ ಫೀ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ. ಇಲ್ಲಿ ತೀರ್ಮಾನವಾದರೆ, ಇಲ್ಲಿ ಲೋಕ ಅದಾಲತ್ನಲ್ಲಿ ತೀರ್ಮಾನವಾದರೆ ಪ್ರಕರಣ ನೀವು ಕಟ್ಟಿರ್ತಕ್ಕಂಥ ಸಂಪೂರ್ಣ ಕೋರ್ಟ್ ಫೀಯನ್ನು ನಿಮಗೆ ವಾಪಸ್ ಮಾಡ್ತೇವೆ. ಅದು ಅಲ್ಲದೆ ಲೋಕ ಅದಾಲತ್ನಲ್ಲಿ ತೀರ್ಮಾನವಾದ ಪ್ರಕರಣಗಳಿಗೆ ನಾವು ಡಿಕ್ರಿ ಅಂತ ಹೆಂಗೆ ಬರೆದು ಕೊಡ್ತೇವೆ, ಅದು ಅಂತಿಮ. ಆಮೇಲೆ ಅದ್ರ ಮೇಲೆ ಮೇಲ್ಮನವಿ ಆಗಲಿ ಯಾವುದೇ ರಿಟ್ ಆಗಲಿ ಹಾಕ್ಲಿಕ್ಕೆ ಬರೋದಿಲ್ಲ.
ರೈತರು ಬೇರೆ ಸಾಲ ಮುಕ್ತರಾಗಿ ಬೇರೆ ಕಡೆನೂ ಲೋನ್ ತಗೋಬೋದು.
ಎಸ್ಬಿಐ ವಲಯ ವ್ಯವಸ್ಥಾಪಕ ನಿರ್ದೇಶಕ ಬಾಬು ಸೋಮಣ್ಣ, ಎಸ್ಬಿಐಗೆ ಸೇರಿದ 2,000 ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗಿದ್ದು, 1 ಕೋಟಿಗೂ ಹೆಚ್ಚು ಸಾಲ ಮರುಪಾವತಿಯಾಗಿದೆ ಎಂದು ತಿಳಿಸಿದರು.
ಆಗಿದೆ ಸರ್. ಸುಮಾರು ಒಂದು 2ರಿಂದ 3 ಕೋಟಿ ನಮ್ಗೆ ಸೆಟ್ಲ್ ಆಗ್ತಾ ಇತ್ತು ಪ್ರತಿ ಅದಾಲತ್ತಲ್ಲಿ. ಈ ಸಾರಿ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ನಿಯರೆಸ್ಟ್ ಬರ್ಬೋದು, 1 ಕೋಟಿ ಮೇಲೆ ಆಗಿರ್ಬೋದು.
ಈಗ ಅವರು ಹೊರಗಿನವರು ಗಲಾಟೆ ಮಾಡಿ ವ್ಯವಹಾರ
ಕಕ್ಷಿದಾರ ನಾಗರಾಜ್ ಗೌಡ, ತಾವು ಎಸ್ಬಿಐನಿಂದ 2 ಲಕ್ಷ ರೂಪಾಯಿ ಬೆಳೆ ಸಾಲ ಪಡೆದಿದ್ದು, ಅಸಲು ಹಾಗೂ ಬಡ್ಡಿ ಸೇರಿಸಿ 2,80,000 ರೂಪಾಯಿ ಸಾಲ ಮರುಪಾವತಿ ಮಾಡಬೇಕಿತ್ತು. ಆದರೆ ಲೋಕ ಅದಾಲತ್ನಲ್ಲಿ 1 ಲಕ್ಷ ರೂಪಾಯಿ ಸಾಲ ಮರುಪಾವತಿ ಮಾಡುವ ಮೂಲಕ ಪ್ರಕರಣ ಇತ್ಯರ್ಥ ಮಾಡಲಾಯಿತು ಎಂದರು.
ಮ್ಯಾನೇಜರೆಲ್ಲ ಒಪ್ಕೊಂಡ್ರು, ನಮ್ಗೆ ಒಳ್ಳೆ ಅನುಕೂಲ ಆಗಿದೆ.